ಐತಿಹಾಸಿಕ ಮಹಾಶಿಲೆಗಳು ವಿಭೂತಿಹಳ್ಳಿ. ಇಲ್ಲಿ ದಾರಿ ತೋರಿಸ್ತಾರ, ಇಲ್ಲಿ ನೋಡ್ಬೋದ್ರಿ ನೀವು. ಸತ್ತವರ ಸಮಾಧಿ ಇರುವಂಥ ಜಾಗದ ಒಳಗೆ ಏನೋ ಒಂದು ಅದ್ಭುತ ನಡೀತದೆ. ಅದು ಏನಂತ ಹೇಳ್ತೀವಿ, ವಿಡಿಯೋ ಕೊನೆ ತನಕ ನೋಡ್ರಿ. ಶಾಪುರ್ ಸುರ್ಪುರ ಎಕ್ಸ್ಪ್ಲೋರ್ ಮಾಡೋದರ ಒಳಗೆ ಶಾಪುರ್ ನೋಡಿಕೊಂಡು ಸುರ್ಪುರ್ ಕಡೆ ಹೊಂಟಿದೆವು. ಸೆಂಟ್ರದ ಒಳಗೆ ಒಂದು ವಿಭೂತಿಹಳ್ಳಿ ಊರ ಬರ್ತದೆ. ಇಲ್ಲಿ ಏನು ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ಐತಿಹಾಸಿಕ ಸ್ಮಾರಕ ಅದ. ನೀವು ಯಾವ ಆ್ಯಂಗಲ್ದಾಗ ನಿಂತು ನೋಡಿದ್ರೆ ಕೂಡ ಕಲ್ಲುಗಳು ಸ್ಟ್ರೇಟಾಗಿ ಕಾಣಿಸ್ತಾವ್ರಿ. ಈ ರೀತಿ ಕಲ್ಲುಗಳು ಇಡೀ ನಮ್ಮ ದೇಶದ ಒಳಗೆ ಎರಡು ಕಡೆ ಮಾತ್ರ ಕಾಣಿಸ್ತಾವ್ರಿ. ಒಂದು ಇಲ್ಲಿ ಅದರ, ಇನ್ನೊಂದು ಆಂಧ್ರ ಪ್ರದೇಶ ಯಾವುದೋ ಊರೊಳಗೆ ಈ ರೀತಿ ಕಲ್ಲುಗಳು ಅವ ಅಂತ. ಎರಡೂ ಒಂದೇ ಟೈಮ್ ಮಾರ್ಚ್ 26 ತಾರೀಕು ಎರಡು ಬೆಟ್ಟಗಳ ನಡಬರ್ಕ ಸೂರ್ಯಕಿರಣಗಳು ಬಿದ್ದು ಈ ಕಲ್ಲಿನ ಮ್ಯಾಗ ಬಿದ್ದು ಬೀಳ್ತದೆ. ಅಲ್ಲಿ ಸಮಯ ಗೊತ್ತಾತಂತ್ರ. ಅಂದ್ರೆ ಕಲ್ಲು ನೋಡಿ ಸಮಯ ತಿಳ್ಕೊತಾರೆ. ಈ ರೀತಿ ಸ್ಮಾರಕಗಳ ನಮ್ಮ ಸುತ್ತಮುತ್ತ ಇದ್ದರೂ ಕೂಡ ಅದರ ಬಗ್ಗೆ ಪ್ರಾಮುಖ್ಯತೆ ಕೊಡಲಾಗಿವೆ. ಬೇರೆ ಜನ ಇಲ್ಲಿ ಬಂದು ಇದರ ರಿಸರ್ಚ್ ಮಾಡಿ, ಇದರ ಬಗ್ಗೆ ತಿಳ್ಕೊಂಡು ಹೋಗಿ, ಅದು ಬಗ್ಗೆ ಹೋಗಿ ಏನೇನೋ ಎಲ್ಲ ಜನರಿಗೆ ತಿಳಿಸ್ತಾರೆ. ಆದ್ರೆ ನಾವು ಏನೋ ಮಾಡ್ತೀವಿ, ಇದರ ಬಗ್ಗೆ ನಾವು ಗಮನ ಹರಿಸಲಾಗಿವಿ.
ಬೇರ್ಪಡಿಸಲಾಗಿವೆ. ನಾವು ಒಂದು ಸರ್ತಿ ಹೋಗಿ ನೋಡಿ ಬಂದ್ವಿ. ಆ ಕಡೆ ಹೋದ್ರೆ ನೀವು ಒಂದು ಸರ್ತಿ ನೋಡಿ ಬರ್ರಿ.